ಹಾಯ್, ಹಲೋ, ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಸಿಂಪಲ್ ಶಿವ್ ಮಾತಾಡ್ತಾ ಇರೋದು. July 25ರಂದು ಬಿಡುಗಡೆಯಾದ Su from So ಚಿತ್ರ ಕರ್ನಾಟಕದ ಎಲ್ಲ ಚಿತ್ರಮಂದಿರಗಳಲ್ಲಿ ಹೌಸ್ಫುಲ್ ಪ್ರದರ್ಶನವನ್ನು ಕಾಣ್ತಾ ಇದೆ. ಎಲ್ಲೇ ಹೋದರೂ ಟಿಕೆಟ್ ಸಿಗ್ತಾ ಇಲ್ಲ. ಜನ ಮುಗಿಬಿದ್ದು ಈ ಸಿನಿಮಾವನ್ನು ನೋಡ್ತಾ ಇದ್ದಾರೆ.
ಮಾಲ್ಗಳಲ್ಲಿ ಸೋಲ್ಡ್ ಔಟು ಆಲ್ಮೋಸ್ಟ್ ಅಂತ ಬುಕ್ಕಿಂಗ್ ಬರ್ತಾ ಇದೆ. ಸೊ ಜನ ಕೂಡ ಒಂದು ಇಂಥ ಫಿಲಮ್ಗೆ ಕಾಯ್ತಾಯಿದ್ರು, ಈ ಫಿಲಮ್ Comedy ಫಿಲಮ್ ನೋಡಬೇಕು ಅಂತ. ಒಂದು ಹಳ್ಳಿಯ ವಾತಾವರಣ ಅಥವಾ ಹಳ್ಳಿಯಲ್ಲಿ ನಡೆಯುವ ಒಂದು ಸಿಂಪಲ್ ಕಥೆಯ ಸ್ಟೋರಿ ನಡುವೆ ನಮಗೆ ತುಂಬ ಮಜಾ ಕೊಡೋದು ಒಂದು Comedy ಯ ಪ್ರಸಂಗಗಳು ಅಂತಲೇ ಹೇಳ್ಬೋದು. Raj b shetty ಅವರ ಒಂದು ಆ್ಯಕ್ಟಿಂಗ್ ಆಗಲಿ, ನಿರ್ದೇಶನ ಮತ್ತು ಹೀರೋ Tumminad ಅವರವರ ಆ್ಯಕ್ಟಿಂಗ್, ಮತ್ತು ರವಿ ಅಣ್ಣ ಪಾತ್ರದ Shaneel gautham ಅವರ ಪಾತ್ರ ಮರೆಯೋಕ್ಕಾಗದೇ ಇರುವಂಥ ಪಾತ್ರ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಇನ್ನೂ ಸಿನಿಮಾವನ್ನು ನೋಡಿಲ್ವೋ ದಯವಿಟ್ಟು ಸಿನಿಮಾವನ್ನು ನೋಡಿ, ಕನ್ನಡ ಚಿತ್ರವನ್ನು ಬೆಳೆಸಿ ಸಪೋರ್ಟ್ ಮಾಡಿ. ನಾನಂತೂ ಫಿಲಮ್ 2 ಸತಿ ನೋಡಿದೆ, ತುಂಬ ಚೆನ್ನಾಗಿದೆ. ನಕ್ಕು ನಕ್ಕು ಸುಸ್ತಾಗುವಂಥ ಒಂದು ಫಿಲಮ್ ಅಂತಲೇ ಹೇಳ್ಬೋದು. ಕನ್ನಡ ಇಂಡಸ್ಟ್ರಿಗೆ ಕಥೆ ಇಲ್ಲ, ಜನ ಬರಲ್ಲ ಫಿಲಮ್ ಥಿಯೇಟ್ರಿಗೆ ಅಂತಿದ್ರು. ಆದರೆ ಆ ಒಂದು ಬರವನ್ನು ಈ ಚಿತ್ರ ಮೀರಿಸಿದೆ. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಈ ಒಂದು ಅತ್ಯುತ್ತಮ ಚಿತ್ರ Su from So ದಯವಿಟ್ಟು ಎಲ್ಲ ಚಿತ್ರಮಂದಿರಕ್ಕೆ ಬಂದು ನೋಡಿ, ಸಪೋರ್ಟ್ ಮಾಡಿ. ಒಂದು ಡಬಲ್ ಮೀನಿಂಗ್ ಇಲ್ಲದೇ, ಒಂದು ಕಂಟೆಂಟ್ ಇಲ್ಲದೇ, ಸ್ಟೋರಿನೂ ಕೂಡ ಸಿಂಪಲ್ ಆಗಿದ್ದು ಹೇಗೆ ಗೆಲ್ಲಬಹುದು, ಜನರನ್ನು ಹೇಗೆ ಸಿನಿಮಾ ಥಿಯೇಟ್ರಿಗೆ ಕರ್ಕೊಂಬರ್ಬೋದು ಅನ್ನೋದನ್ನು ಈ ಸಿನಿಮಾವನ್ನು ನಾವು ನೋಡಿ ತಿಳ್ಕೊಬೋದು. ಯಾವುದೇ ಮಾಲ್ ಆಗಲಿ, ಯಾವುದೇ ಸಿನಿಮಾ ಥಿಯೇಟ್ರಿಗೆ ಹೋದರೂ ಟಿಕೆಟೇ ಸಿಗ್ತಾಯಿಲ್ಲ, ಅಂದರೆ ಅಷ್ಟು ಬುಕ್ಕಿಂಗ್ ಆಗಿದೆ. ಮಧ್ಯಾಹ್ನ ಶೋ, ಸಾಯಂಕಾಲ ಶೋ, ರಾತ್ರಿ ಶೋ. ಅಂದರೆ ಜನ ಕೂಡ ಒಂದು ಈ ಒಂದು ಕೆಟ್ಟ ಕೆಟ್ಟ ಸುದ್ದಿಗಳ ಮಧ್ಯೆ ಒಂದು ಅತ್ಯುತ್ತಮ Comedy ಚಿತ್ರಕ್ಕಾಗಿ ಕಾಯ್ತಾ ಇದೆ. ಹಾಗಾಗಿ ನಾನು ಹೇಳೋದು, ದಯವಿಟ್ಟು ಅತ್ಯುತ್ತಮ Comedy ಚಿತ್ರ, ಮನೋರಂಜನಾ ಚಿತ್ರ, ದಯವಿಟ್ಟು ಎಲ್ಲರೂ ಹೋಗಿ ಕನ್ನಡ ಫಿಲಮನ್ನು ಸಪೋರ್ಟ್ ಮಾಡಿ, ಬೆಳೆಸಿ. Su from So ಖಂಡಿತ ನಿಮಗೆ ಬೇಜಾರಾಗಲ್ಲ. ಮಂಗಳೂರು ಭಾಷೆಯ Comedy ನೋಡಬೇಕು ಅಂದರೆ ನಾವು ಫಿಲಮ್ನ ನೋಡಲೇಬೇಕು. ಹಾಗಾಗಿ ಫ್ರೆಂಡ್ಸ್, ದಯವಿಟ್ಟು ಯಾರು ಇನ್ನೂ ನೋಡಿಲ್ಲ Su from So ದಯವಿಟ್ಟು ನೋಡಿಕೊಂಡು ನಿಮಗೇನು ಅನಿಸುತ್ತೋ ಕಮೆಂಟ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.